Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರಿಸುಮಾರು ಎಂಬತ್ತೈದು ವರ್ಷಗಳಿಂದ ಬೆಂಗಳೂರಿನ ಕೀರ್ತಿಶಿಖರವಾಗಿರುವಂತಹ ಪ್ರತಿಷ್ಠಿತ HAL ಸಂಸ್ಥೆ ಆಂಧ್ರಪ್ರದೇಶಕ್ಕೆ ಶಿಫ್ಟ್ ಆಗುತ್ತಾ? ಅಂಥದ್ದೊಂದು ಚರ್ಚೆ ಈಗ ಶುರುವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಅಂಥದ್ದೊಂದು ಡಿಮ್ಯಾಂಡ್ ಅನ್ನ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಇಟ್ಟಿದ್ದಾರಂತೆ. ಏನಿದು ಕತೆ? ರಿಪೋರ್ಟ್ ನೋಡಿ.
ಆಂಧ್ರಕ್ಕೆ ಶಿಫ್ಟ್ ಆಗುತ್ತಾ HAL? ಕೇಂದ್ರಕ್ಕೆ ನಾಯ್ಡು ಆಫರ್. Karnataka ದ ಆಸ್ತಿಯನ್ನ ಬಿಟ್ಕೊಡಲ್ಲ ಎಂದ ಡಿಸಿಎಂ ಡಿಕೆಶಿ. HAL ಭಾರತದ ಅತ್ಯದ್ಭುತ ಸರ್ಕಾರಿ ಸ್ವಾಮ್ಯದ ಸಂಸ್ಥೆ. ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್ ಅರ್ಥಾತ್ HAL ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬೆಂಗಳೂರಿನಿಂದಲೇ ಶುರುವಾಗಿತ್ತು. HAL ಹೆಡ್ ಕ್ವಾರ್ಟರ್ಸ್ ಇರೋದು ಬೆಂಗಳೂರಲ್ಲಿ. ಸೇನೆಗೆ ಯುದ್ಧ ಹೆಲಿಕಾಪ್ಟರ್ಗಳು, ಏರ್ಕ್ರಾಫ್ಟ್ ಇಂಜಿನ್ ಸೇರಿ ಸ್ವದೇಶಿ ಫೈಟರ್ ಜೆಟ್ಗಳನ್ನು ತಯಾರಿಸುವ ಸಂಸ್ಥೆ. ಇಂಥ HAL ಮೇಲೆ ಈಗ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಕಣ್ಣು ಬಿದ್ದಿದೆಯಂತೆ. ಕೆಲ ವರದಿಗಳ ಪ್ರಕಾರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ನಾಯ್ಡು ಈ ಬಗ್ಗೆ ಚರ್ಚಿಸಿದ್ದಾರೆ ಎನ್ನಲಾಗಿದೆ. ಮೇಡ್ ಇನ್ ಇಂಡಿಯಾ ಫೈಟರ್ ಜೆಟ್ಗಳ ಮೇಲೆ ನಾಯ್ಡು ಕಣ್ಣು ಬಿದ್ದಿದೆಯಂತೆ. ಹೀಗಾಗಿ HALಗೆ ನಾವು ಹತ್ತು ಸಾವಿರ ಎಕರೆ ಜಾಗ ಕೊಡ್ತೀವಿ, ಎಲ್ಸಿಎ ಮತ್ತು ಎಎಂಸಿಎ ಯುದ್ಧ ವಿಮಾನಗಳನ್ನ ನಮ್ಮಲ್ಲಿ ತಯಾರಿಸಿ ಅಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮುಂದೆ ನಾಯ್ಡು ಆಫರ್ ಇಟ್ಟಿದ್ದಾರೆ ಎನ್ನಲಾಗಿದೆ. ಅಂದಹಾಗೆ ಎಲ್ಸಿಎ ಅಂದ್ರೆ HAL ತಯಾರಿಸುವ ಲಘು ಯುದ್ಧ ವಿಮಾನ ಮತ್ತು HAL ನಿರ್ಮಿಸಲು ಉದ್ದೇಶಿಸಿರುವ ಅಡ್ವಾನ್ಸ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ಗಳಾಗಿವೆ. ಲೈಟ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ ವಿಧದಲ್ಲೇ ಸ್ವದೇಶಿ ತೇಜಸ್ ಯುದ್ಧ ವಿಮಾನ ತಯಾರಿಸಲಾಗಿದೆ. ಎಎಂಸಿಎ ಕೂಡ ಭಾರತದ ಭವಿಷ್ಯದ made in India fighter jet project. ಹೀಗಾಗಿ ಮೇಡ್ ಇನ್ ಇಂಡಿಯಾ ಯೋಜನೆಗಳನ್ನು ತಮ್ಮತ್ತ ಸೆಳೆದುಕೊಳ್ಳಲು ನಾಯ್ಡು ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಡಿಸಿಎಂ ಡಿಕೆ, Karnataka ದ ಆಸ್ತಿಯನ್ನೇ ನಾವು ಬೇರೆಡೆ ಹೋಗಲು ಬಿಡಲ್ಲ ಅಂದಿದ್ದಾರೆ.
ಅವರು ಚಂದ್ರಬಾಬು ನಾಯ್ಡು ಅವರು ಅವರು ಪೊಲಿಟಿಕಲಿ ಅವ್ರು ಏನ್ ಕೇಳ್ಕೊಳ್ತಾರೋ ಅದಕ್ಕೆ ನಾನು ಅದಕ್ಕೆ we don't want to interfere. ಅವ್ರು ಹೊಸದಾಗಿ ಏನ್ ಬೇಕಾದ್ರೂ ಮಾಡಿಸ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. We don't want to involve with their ಬೇರೆ ಪಕ್ಕದ ರಾಜ್ಯಕ್ಕೆ ಏನೋ ಆಗ್ಬಾರ್ದು ಅಂತ ಹೇಳಿ ನಮ್ಗೇನು ಆಸೆ ಏನಿಲ್ಲ, ನಮ್ಗೇನು ಅದಕ್ಕೆ ಅಡಚಣೆ ಮಾಡಕ್ಕಿಲ್ಲ. ನಮ್ಮ ರಾಜ್ಯದ ಆಸ್ತಿ ಏನಿದೆ, ನಮ್ಮ ರಾಜ್ಯದಲ್ಲಿ ಮೊದಲಿಂದ ಕೂಡ ಏನಿದೆ, ಅದನ್ನ ನಮ್ಮ ಸರ್ಕಾರ at any cost of time, ಇದು ನಮ್ಮ ಸ್ವಾಭಿಮಾನ, ನಮ್ಮ ಆಸ್ತಿ, ನಮ್ಮ ನವರತ್ನಗಳು, ನಮ್ಮ ಹಕ್ಕು, ನಾವು ಅದನ್ನ ಉಳಿಸ್ಕೊಳ್ತೇವೆ.
ಇನ್ನು ಬೃಹತ್ ಕೈಗಾರಿಕೆ ಸಚಿವ ಎಂ ಬಿ ಪಾಟೀಲ್ ಕೂಡ HAL ಅನ್ನ ಸ್ಥಳಾಂತರಿಸೋದು ನಿಜವೇ ಆದ್ರೆ ಅತ್ಯಂತ ಅನುಚಿತ ನಡೆ ಅಂತ ಅಸಮಾಧಾನ ತೋಡ್ಕೊಂಡಿದ್ದಾರೆ.
Andhra pradesh ದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು Karnataka ದ HAL ಘಟಕವನ್ನ ಆಂಧ್ರಪ್ರದೇಶಕ್ಕೆ ಸ್ಥಳಾಂತರಿಸುವಂತೆ ಕೇಂದ್ರ ಸರ್ಕಾರವನ್ನ ವಿನಂತಿಸಿದ್ದಾರೆ ಎಂದು ಮಾಧ್ಯಮಗಳು ವರದಿ ಮಾಡಿವೆ. ಇದು ನಿಜವೇ ಆಗಿದ್ರೆ ಇದು ಅತ್ಯಂತ ಅನುಚಿತವಾಗಿದೆ ಮತ್ತು ರಾಜ್ಯಗಳ ನಡುವಿನ ಸಹಕಾರದ ಮನೋಭಾವಕ್ಕೆ ವಿರುದ್ಧವಾಗಿದೆ.
ವಿಷಯ ಏನು ಅಂದ್ರೆ, ಕೇಂದ್ರ ಸರ್ಕಾರದಲ್ಲಿ ನಾಯ್ಡು ಅವರ ಟಿಡಿಪಿ ಬಹುದೊಡ್ಡ ಪಾಲುದಾರ. ಮೇಲಾಗಿ ಮೋದಿಗೆ ನಾಯ್ಡು ಹತ್ತಿರ. ಹೀಗಾಗಿ HAL Shift ಮಾಡೇ ಬಿಡ್ತಾರಾ ಅನ್ನೋ ಪ್ರಶ್ನೆ ಎದ್ದಿದೆ. ಈ ಹಿಂದೆ ಬೆಂಗಳೂರಿನಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಏರ್ ಇಂಡಿಯಾ ಶೋ ಕೂಡ ಮಧ್ಯಪ್ರದೇಶಕ್ಕೆ ಶಿಫ್ಟ್ ಆಗುತ್ತೆ ಅನ್ನೋ ಚರ್ಚೆ ಶುರುವಾಗಿತ್ತು. ಬಳಿಕ ಆಗಿನ ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ ಸ್ಪಷ್ಟನೆ ಬಳಿಕ ಚರ್ಚೆ ಮುಗಿದಿತ್ತು. ಇದೀಗ ಮತ್ತೊಮ್ಮೆ Karnataka ದ ಆಸ್ತಿ ಮೇಲೆ ಬೇರೆ ರಾಜ್ಯಗಳು ಕಣ್ಣು ಹಾಕಿರೋ ಸುದ್ದಿ ಹರಿದಾಡ್ತಿದ್ದು, ಈ ಬಗ್ಗೆ ರಕ್ಷಣಾ ಸಚಿವರೇ ಸ್ಪಷ್ಟನೆ ನೀಡಬೇಕಿದೆ. Bureau report, T V nine.